ಈ ಬುತ್ತಿ ಹಿಡ್ದಾಗ್ಲೇ ಇದರ ನಿಜ ಅರ್ಥ ಗೊತ್ತಾಯ್ತು. ಇಂದು ನನ್ನ ಬೀರ ಹಸ್ದಿರ್ಬೇಕು, ಅವನಿಗೆ ಊಟ ಬಡಿಸಿದರಾಯ್ತು.
ಓಹೋ ಹೋ ಹೋ, ಬಹಳ ದಿವಸದಿಂದ ನನ್ನ ಹಕ್ಕಿ ಇತ್ತ ಕಡೆ ಬಂದಿದೆ. ಹಾಯ್ ಲಕ್ಷ್ಮಿ, ಏನೋ ಬುತ್ತಿ ಹಿಡಿದುಕೊಂಡು ಹೊರಟಾಗೆ ಕಾಣ್ತಾ ಇದೆ.
ಯಾರವರು?
ಯಾರವರು? ಲೇ ಲಕ್ಷ್ಮಿ, ನಾನ್ ಯಾರೆಂಬುದು ನಿನಗೆ ನೆನಪಿಲ್ಲ ತಾನೆ? ಅವತ್ತು ನನ್ನ ಕೈಯಿಂದ ತಪ್ಪಿಸಿಕೊಂಡು ಹೋದಲ್ಲ, ಅದೇ ಮನೋಹರ.
ಅಂದಾಗೆ ಈ ಕಾಡಿನ ದಾರಿಗೆ ಬಂದು ಅಂದಮ್ಮ, ಈ ಬುತ್ತಿ ನನ್ನ ಗಂಡನಿಗೆ ಮೀಸಲಿಟ್ಟಿದ್ದು. ಹಾ, ಸುಮ್ಮನೆ ಹೊರಟೋಗು ಇಲ್ಲಿಂದ.
ಓಹೋ ಹೋ ಹೋ, ನಿನ್ನ ಗಂಡನಿಗೆ ಕೊಡು, ಬುತ್ತಿ ನನಗ್ ಕೊಡ್ಬೇಡ. ಆದ್ರೆ ಆ ಮೊದಲ ಬುತ್ತಿಯಲ್ಲಿ ಏನಿದೆ ಅಂತ ನಾನ್ ತಿಂದು ನೋಡ್ತೀನಿ, ಆ ನಂತರ ನಿನ್ನ ಗಂಡನಿಗೆ ಕೊಟ್ಬಿಡು, ನಾನು ಏನು ಕೇಳಲ್ಲ. ಮೊದಲು ಈ ಮನೋಹರನಿಗೆ, ಆ ನಂತರ ನಿನ್ನ ನೆಚ್ಚಿನ ಗಂಡನಿಗೆ.
ಏ, ನನ್ನ ಗಂಡ ತಾಳಿ ಕಟ್ಟುವ ಸಮಯ ಸಮೀಪ ಬಂದಿದೆ. ಯಾಕಂದ್ರೆ ನಿಮ್ಮಂತವರು ಪಾಪದ ಕೂಡ ತುಂಬಬೇಕಿದೆ. ಆಮೇಲೆ ನಮ್ಮ ಮನೆಯವರಿಂದ ನಿನ್ನ ರಣಕಳೆ ಊದಲಿದೆ.
ಆ ರಣಕಳೆ ಯಾವತ್ತೂ ಓದೋದಿಲ್ಲ, ಯಾಕಂದ್ರೆ ನಿಮ್ಮ ರಣಕಾಳೆಗೆ ನಾಂದಿ ಹಾಡಿದ್ದು ನಾನೇ, ರಣಕಳೆಯಲ್ಲ. ಇನ್ನು ಮುಂದೆ ನಡೆಯುವುದು ನಿನ್ನ ಮಾರಿ ಹಬ್ಬ.
ಛಲದಂಕ ಮಲ್ಲನಂದು ನಮ್ಮಣ್ಣನಿಂದ ಸವಾಲಾಗಿ ಸ್ವೀಕರಿಸಿ ನಿನ್ನ ಸೂಳೆ ಆಗಿರುವ ನಿನ್ನ ತಂಗಿಯನ್ನು ನನ್ನ ಶ್ರೀಧನಿಗೆ ಮದುವೆ ಮಾಡಿಕೊಟ್ಟು ದೇವರಂತ ನಮ್ಮ ಮಾವನ ಮನೆಯಿಂದ ಹಾಚಿಕೆ ಆಗ್ತೀಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ನಾಚಿಕೆ ಎಲ್ಲಿದೆ ಲಕ್ಷ್ಮಿ? ನನಗೆ ನಾಚಿಕೆ ಮೂರು ಬಿಟ್ಟು ನಿಂತವರಿಗೆ ನಾಚಿಕೆ ಯಾವತ್ತೂ ಇರೋದಿಲ್ಲ. ಯಾಕಂದ್ರೆ ನೀನು ಅವತ್ತೇ ನನ್ನ ಕೈವಶ ಆಗಬೇಕಿತ್ತು. ಅವತ್ತು ಆಗ್ಲಿಲ್ಲದ ಕಾರಣ ನಿನ್ನ ಮನೆತನವನ್ನು ಸರ್ವನಾಶ ಮಾಡಿದೆ. ಇನ್ನು ಮುಂದಾದ್ರೂ ಆದ್ರೂ ಸರಿ, ಇಲ್ಲವಾದ್ರೆ ನಿನ್ನ ಮನೆತನವನ್ನು ರಕ್ತ ಕಾರಿ ಸಾಯುತ್ತರ ನಾನು ಮಾಡ್ತೇನೆ. ಸುಮ್ನೆ ನನ್ನ ಮಾತಿಗೆ ಬಗ್ ಇದನ್ನ ಮಾಡಬೇಡ, ಸುಮ್ನೆ ಬಂದು ನನ್ನ ಒಳಗೆ ಒಪ್ಪು.
ಓಕೆ ಬ್ರದರ್, ಓಕೆ. ನನ್ನದೊಂದು ಮಾತಿದೆ, ಅದನ್ನು ಚಿತ್ತವಿಟ್ಟು ಕೇಳಿ. ಬನ್ನಿ ಬ್ರದರ್ ಮುಂದೆ. ಕಾಮದ ದಹನ ತೀರಿಸುವುದು ಇದೇ ಬುತ್ತಿ, ಹಸಿವನ್ನು ನೀಗಿಸುವುದು ಇದೇ ಬುತ್ತಿ. ಈಗ ನಿಮಗೂ ಹಸಿವಾಗಿದೆ, ನನ್ನ ಗಂಡ ಬೀರನಿಗೂ ಹಸಿವಾಗಿದೆ. ನಾನು ಹೋಗಿ ತಾಟಿನಲ್ಲಿ ಬಡಿಸಿಕೊಂಡು ನನ್ನ ಗಂಡನಿಗೆ ಊಟನ ಬಡಿಸಿ ಬರುತ್ತೇನೆ. ಅವನು ಬಿಟ್ಟಿದ ಅನ್ನವನ್ನು ತಿನ್ನು, ಆಮೇಲೆ ನೀನು ಹೇಳು.
ಲಕ್ಷ್ಮೀ ಬ್ರದರ್ ಅಂದು ನನ್ನ ತಲೆ ಕೆಡಿಸ್ಬಿಟ್ಟಿಯಲ್ಲ.
ಬ್ರದರ್ ಅರ್ಥ ಗೊತ್ತಾ? ಏ ಲಕ್ಷ್ಮಿ, ಆ ಮಾತನ್ಬೇಡ. ಯಾಕಂದ್ರೆ ನಾ ನಿನ್ನ ಪ್ರೀತಿ ಮಾಡೋ ಹುಡುಗ. ಸುಮ್ನೆ ಬ್ರದರ್ ಅಂದು ನನ್ನ ಪಿತ್ತು ನೆತ್ತಿಗೇರಿಸಬೇಡ. ನಿನ್ನ ಗಂಡ ಬರೋದಕ್ಕೆ ಮುಂಚೆ ನಾನೇ ನಿನ್ನ ಚೀಲವನ್ನು ತಿಂದು ತಿಪ್ಪಿಗೆ ಎಸೆಬೇಕಾಯ್ತು. ಸುಮ್ನೆ ಬಂದು ನನಗೆ ಸೆರಗಾಸು, ಇಲ್ಲವಾದರೆ ನನ್ನ ಕೈಯಾರೆ ನಿನ್ನ ಬಲಾತ್ಕಾರ ಮಾಡಬೇಕಾಗುತ್ತದೆ. ಬಲು ಎಚ್ಚರ.
ಏಯ್ ಮುಚ್ಚ ಬಾಯಿ. ಅಲ್ಲ, ಈ ಬುತ್ತಿ ನನ್ನ ಗಂಡ ಮೀಸಲಿಗೆ ಇಟ್ಟಿದ್ದು ನೋಡು, ಅದನ್ನೇಕೆ ಬಯಸ್ತೀಯೋ ಬೇವರ್ಸಿ.
ಲಕ್ಷ್ಮಿ, ಅದೇನತ್ತಾರಲ್ಲ, ಕೈಯಾರೆ ಕರೆದ್ರ ಬರ್ಲಿಕ್ಕೆ ಅಂದ್ರ ಅದನ್ನ ಹೆಂಗ್ ಮಾಡ್ಬೇಕು ಗೊತ್ತಾ? ನನ್ನ ಸ್ಟೈಲ್ದಾಗ ನಾನು ಮಾಡ್ತೇನೆ. ಲೇ, ಇನ್ನು ಮುಂದೆ ನಿನ್ನ ಬಿಟ್ಟರೆ ನನ್ನ ಜಾತಿಗೆ ಅವಮಾನ, ನನ್ನ ಕುಲಕ್ಕೆ ಅವಮಾನ. ಅದೇನಾಗ್ತೈತೆ ಆಗ್ಲೇ ಬರ್ಲೇ ಬಾ.
ಅಯ್ಯೋ ವೀರ,
ಬಂದ ಲಕ್ಷ್ಮಿ ಬಂದ. ಕೈ ಬಿಡಲೇ ಹರಾಮ್ ಕೋರ್ ನನ್ನ ಮಗನೇ, ಮತ್ತೆ ನನ್ನ ಮಡದ ಮೇಲೆ ಬಂದೆಲ್ಲ ಮಗನೇ, ಈಗಲೇ ನಿನ್ನನ್ನು ಕೊಂದು ಹಾಕಿ ಬಿಡುವಲೇ.
ಲೇ ಬೀರ್ಯ ಮಗನೇ, ಯಾವತ್ತು ಅಡ್ಡ ಬರ್ತಾ ಇದೀಯಾ? ಇದು ನನ್ನ ಹಕ್ಕಿ. ಸುಮ್ನೆ ಇವಳನ್ನು ಇಲ್ಲಿಗೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ. ಲೇ ಬೀರ್ಯ,
ಲೇ ಕ್ರೂರ, ಮತ್ತೊಬ್ಬರು ಮಾಡದೆ ಅಂದರೆ ಬಾಜಾರ ಸಿಗುವ ಹಣ್ಣುಗಳಲ್ಲೇ ಹರಾಮ್ ಕೋರ್ ನನ್ನ ಮಗನೇ. ನಿನ್ನ ಪುಂಡಾಟಿಗೆ ಮಾತಿಗೆ ಹೆದರಿ ಈ ಕುವರಿ ನನ್ನ ಹೆಂಡತಿಯನ್ನು ಬಿಟ್ಟುಕೊಳ್ಳಲು ನಾನು ಹೇಡಿ ಕುಲದ ಹುಟ್ಟಿಲ್ಲಲೇ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕುಲದ ಹುಟ್ಟೇನೆ, ಸಿಂಧೂರು ಲಕ್ಷ್ಮಣ ಕುಲದಾಗ ಬೆಳೆದೇನೆ. ಬಾರಲೇ, ನಾ ಇಲ್ಲದಿರುವಾಗ ನನ್ನ ಮಡದಿಯನ್ನು ಮುಟ್ಟದ ಗಂಡಸ್ಥಾನ ಅಲ್ಲಲೇ. ನಾ ಇರುವಾಗಲೇ ನನ್ನ ಮಡದಿನ ಮುಟ್ಟಲೇ, ಅವಾಗ ನಿನ್ನ ಗಂಡಸಂತ ಮಾಡುತ್ತೇನೆ. ಬಾರೋ ಬಾ.
ಲೇ ಬೀರ್ಯ, ಅವಳು ಇನ್ನೂ ನಿನ್ನ ಮಡದಿಯಾಗಿಲ್ಲ. ಸುಮ್ನೆ ಅವಳನ್ನು ಇಲ್ಲಿಗೆ ನನಗೆ ಒಪ್ಪಿಸಿ ಹೊರಟೋಗು, ನಿನ್ನ ಪ್ರಾಣ ಉಳಿಯುತ್ತದೆ. ಇಲ್ಲವಾದರೆ ಹರಕಿ ಕುರಿ ಕಡ್ದಂಗ ಕಚ ಕಚನೆ ಕಡ್ದು ಬಿಡುತ್ತೇನೆ. ಲೇ ಬೀರ್ಯ.
ಲೇ ಮನೋಹರ, ನಿನ್ನ ಇನ್ನು ಜಾರಿಯಾಗಿ ಕೇಳುವಂತೆ ಕಾಣುತ್ತಿಲ್ಲ. ತಗೋ ಈಗಲೇ ಇನ್ನೇ ಕೊಡಲಿಂದ ಕಟ್ಟು ಹಾಕಿ ಬಿಡ್ತಾ ಬಾ.
ಲಕ್ಷ್ಮಿ, ಲಕ್ಷ್ಮಿ, ಎಂತ ಆಘಾತ ಮಾಡಿಬಿಟ್ಟೆ! ಇಂಥ ಹರಾಮ್ಕೋರ್ ನನ್ನ ಮಕ್ಕಳಿಗೆಲ್ಲ ಜೀವದಾನ ಮಾಡಿಬಿಟ್ಟೆ ಅಲ್ಲ. ಇವನು ಎಷ್ಟು ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡಿದ್ದಾನೆ. ಇವನನ್ನು ಹಾಗೆ ಬಿಡಬಾರದಿತ್ತು ಲಕ್ಷ್ಮಿ, ಹಾಗೆ ಬಿಡಬಾರದಿತ್ತು.
ನೋಡಿ, ನನ್ನ ಹೇಳಿಕೆ ತಪ್ಪಿದ್ರೆ ನನ್ನನ್ನು ಕ್ಷಮಿಸ್ಬಿಡಿ.
ಲಕ್ಷ್ಮಿ, ಆ ಮಾತಕ್ಕೆ ಎಲ್ಲ ಅಕ್ಷರ ದಾನವನ್ನು ನಿನ್ನಿಂದಲೇ ಕಲಿತವನಲ್ಲವೇ ನಾನು?
ಛೇ ಛೇ, ಅದೇನಕ್ಕೆ ಹೇಳ್ತಿದ್ದೀರಾ? ನಾನು ಕಲಿತವಳು, ಕಲಿತವಳರಿಗೆ ಕಲಿಸಿದ್ದು ನನ್ನ ಕರ್ತವ್ಯ. ಅದಿರ್ಲಿ ಬಿಡಿ, ನಿಮ್ಗೆ ಹೊಟ್ಟೆ ಹಸ್ದಿರಬೇಕು, ನಡೀರಿ ಊಟ ಮಾಡಿರಂತೆ. ನಿಮ್ಮ ಕುರಿಮರಿ ನಿಮ್ಮ ದಾರಿ ಕಾಯ್ತಾ ಇದೆ. ಯಾಕಂದ್ರೆ ಆ ಪಾಪಿಗಳು ಕೊಳ ಇನ್ನು ತುಂಬಾ ಬೇಕಾಗಿದೆ. ಮಾವರ ಮಾತನ್ನು ಮೀರುವುದು ಬೇಡ.
ಹಾಗ ಹಾಗಾದ್ರೆ ಅಲ್ಲಿವರೆಗೆ ನಾವು ಇಬ್ಬರು ಹಾಡುತ್ತ ಕುಣಿತ ಹೋಗಿಬಿಡೋಣ. ಬಾ ಲಕ್ಷ್ಮಿ, ಬಾ.
ಆಯ್ತು ಬೀರ, ನಿಮ್ ಇಷ್ಟದಂತೆ ಆಗ್ಲಿ.
ಏನು ಹೇಳುತ್ತೀವಿ?